टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್ ಹೇಳಿ, ಏನಾಗಿದೆ ಅಲ್ಲಿ?
ಸರ್, ನಂದು ಸಲೂನಲ್ಲಿ ಇಲ್ಲಿ ಹೊಸ್ದಾಗಿ ಮಾಡಿದ್ದೆ ಸರ್. ನಾನು ಸಲೂನಿಗೆ ಏಕಾಏಕಿ ಬಂದ್ಬಿಟ್ಟು ದಾಳಿ ಮಾಡಿದ್ದಾರೆ ಸರ್.
ಯಾರು?
ಮೊಹಮ್ಮದ್ದು, ಕಾವ್ಯ, ಆಮೇಲೆ ಇನ್ನಿಬ್ಬರು ಹುಡುಗರು.
ಹ್ಞೂ
ಆಮೇಲೆ ಅವರು ಓನರು ಬಂದಿದ್ದರು. ನಾನಲ್ಲಿ ಕೆಲಸ ಬಿಟ್ಟಿರಲಿಲ್ಲ, ಕೆಲಸ ಮಾಡ್ತಾನೇ ಇದ್ದೆ. ಕೆಲಸ ಮಾಡ್ಕೊಂಡು ಈ ಥರ ಎಲ್ಲ ಕರ್ಕೊಂಡೋಗ್ಬಿಟ್ಟು ನಿನ್ನ ಫ್ಯಾಮ್ಲಿನ ಕೊಂದಾಕ್ಬಿಡ್ತೀನಿ, ಪೆಟ್ರೋಲ್ ಸುರಿದು ಬೆಂಕಿ ಇಟ್ಬಿಡ್ತೀನಿ, ನಿನ್ನ ಬದುಕಕ್ಕೆ ಬಿಡಲ್ಲ ಅಂತೆಲ್ಲ ಹೇಳ್ಬಿಟ್ಟು ನಾವು ಯಾರ್ದೋ ಇದರಲ್ಲಿ ಇನ್ವೆಸ್ಟ್ ಮಾಡ್ಕೊಂಡು ಮಾಡಿರೋದು ಸರ್.
ಹ್ಞೂ ಹ್ಞೂ
ಎಲ್ಲ ಸಲೂನೆಲ್ಲ ಒಡೆದಾಕಿದ್ದಾರೆ ಸರ್.
ಏನಕ್ಕೆ ರೀಸನ್?
ಅದು ನಾನು ಆಲ್ರೆಡಿ ಅವ್ರ ಹತ್ರ ವರ್ಕ್ ಮಾಡ್ತಾಯಿದ್ದೆ. ನಾನು ಅಂತೂ ಹೇಳಿದೆ, ನನ್ನ ಮಗಂದು ಅಡ್ಮಿಷನಲ್ಲಿದೆ, ನನಗೆ ಇವಾಗ ಮನೆ ಶಿಫ್ಟಿಂಗ್ ಇದೆ, ನಾನು ಒಂದನೇ ತಾರೀಕಿಂದ ನಿಮ್ಮ ಹತ್ರ ಬರ್ತೀನಿ ಅಂತ. ಹಾಗಾಗಿ ನಾನು ಅವ್ರ ಹತ್ರ ಎಂಟು ತಿಂಗಳಿಂದ ವರ್ಕ್ ಮಾಡ್ತಾಯಿದ್ದೆ.
ಹ್ಞೂ
ಇವಾಗ ನನಗೆ ಯಾರೋ ಇನ್ವೆಸ್ಟರ್ ಸಿಕ್ಬಿಟ್ಟು ಒಂದು ಅಂಗಡಿ ಮಾಡಿದೆ ಸರ್. ಅಲ್ಲಿ ಹೋಗಿ ಕೂತಿದ ತಕ್ಷಣ ಇವರು ಅಲ್ಲಿ ಏಕಾಏಕಿ ಬಂದ್ಬಿಟ್ಟು ಹೊಡೆದು ಹೊಡೆದು ನನಗೆ ಕಿಡ್ನಾಪ್ ಮಾಡಿಕೊಂಡು ಮೈನ್ ರೋಡಲ್ಲಿ ನಿಲ್ಲಿಸಿ ಹೊಡೆದು ಚಾಕುವಿಂದೆಲ್ಲ ಹಲ್ಲೆ ಮಾಡಿ ಕಳಿಸಿದ್ದಾರೆ ಸರ್, ಬೀರ್ ಬಾಟ್ಲಿಂದೆಲ್ಲ.
ಓಕೆ ಓಕೆ ಎಲ್ಲಿಂದ ಕಿಡ್ನಾಪ್ ಇದರಿಂದನೇ?
ಇಲ್ಲಿ ನಮ್ಮ ಸಲೂನಿಂದನೇ ಕಿಡ್ನಾಪ್ ಮಾಡಿರೋದು.
ಸಲೂನ್ ರೀಸನ್ ಏನಂತ ಗೊತ್ತಿಲ್ಲ.
ಹೌದು ಸರ್. ರೀಸನು ಅವ್ರ ಹತ್ರ ನಾವು ಕೆಲಸ ಮಾಡಲ್ಲ, ನನ್ನ ಹತ್ರ ನೀನು ಮೋಸ ಮಾಡ್ಕೊಂಡು ಅಲ್ಲಿ ಹೋಗಿದ್ಯಾ, ನೀನು ಇಷ್ಟು ದುಡ್ಡು ತಿಂದಿದ್ಯಾ, ನೀನು ಹಂಗೆ ಅಂತ ಯಾವ್ದಾದ್ರು ಪ್ರೂಫ್ ಇದ್ದರೆ ಅವ್ರು ತೋರಿಸ್ಲಿ ಸರ್. ನಾನು ಏನು ದುಡ್ಡು ಇಲ್ಲ, ನಮ್ಮದೇ ಓನೊಂದು ಮಾಡಿದ್ದೀವಿ ಸರ್.
ನೀವು ಬೇರೆ ಕಡೆ ಕೆಲಸ ಸೇರ್ಕೊಂಡಿದ್ದೀರಾ?
ಯಾರೋ ಇನ್ವೆಸ್ಟರ್ ಇದ್ದರು.
ಯಾವಾಗ ಮಾಡಿ ಯಾವಾಗ ಮಾಡಿದ್ದು?
ಇವಾಗ ತ್ರೀ ಡೇಸ್ ಆಯಿತು. ನನ್ನ ಮನೆ ಶಿಫ್ಟ್ ಅಲ್ಲ ಅಂದರೂ ನಾನು ಇಲ್ಲಿ ಬೇರೆಯವ್ರನ್ನೇ ಇರ್ತೇನೆ, ನಾನು ಅಲ್ಲೇ ನಿಮ್ಮ ಹತ್ರನೇ ಬರ್ತೀನಿ ಅಂತಲೇ ಹೇಳಿದ್ದೀನಿ. ಸಾಯಂಕಾಲವರೆಗೂ ಮಾತಾಡಿದ್ದಾರೆ. ಮಾತಾಡಿದ್ಮೇಲೆ ನಾನು ಹೇಳಿದ್ದೀನಿ, ಒಂದನೇ ತಾರೀಕು ಬರ್ತೀನಿ ಮ್ಯಾಮ್, ನನ್ನ ಮಗಂದು ಅಡ್ಮಿಷನ್ ಇದೆ, ನಂದು ಸ್ಕೂಲು ಮನೆದೆಲ್ಲ ಶಿಫ್ಟಿಂಗ್ ಇದೆ ಮ್ಯಾಮ್, ಅದಕ್ಕೆ ಬರೋಕ್ಕಾಗಲ್ಲ ಅಂತಂದೆ. ಆಯಿತು ಸರಿ ಅಂತ ಹೇಳ್ಬಿಟ್ಟು ಇವಾಗ ಏಕಾಏಕಿ ಸಾಯಂಕಾಲ ಬಂದ್ಬಿಟ್ಟು ದಾಳಿ ಮಾಡಿದ್ರು.
ತಮ್ಮ ಹೆಸರು?
ಸಂಜು ನನ್ನ ಹೆಸರು ಸರ್.